ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಒಂದು ತುಂಬ ವಿಶಿಷ್ಟವಾದ ಹಳ್ಳಿಯ ಬಗ್ಗೆ ಮಾತಾಡೋಣ. ಮಂಡ್ಯ ಜಿಲ್ಲೆಯಲ್ಲಿದೆ. ಹೆಸರು ಕೊಕ್ಕರೆ ಬೆಳ್ಳೂರು.
ಹೆಸರು ಕೇಳಿದ ತಕ್ಷಣ ಏನೋ ವಿಶೇಷ ಇದೆ ಅನ್ಸುತ್ತೆ ಅಲ್ವಾ?
ಖಂಡಿತ. ಈ ಹೆಸರಲ್ಲೇ ಏನೋ ಕಥೆ ಅಡಗಿದೆ. ಇಲ್ಲಿನ ಜನರ ಜೀವನ ಮತ್ತೆ ವಲಸೆ ಬರೋ ಹಕ್ಕಿಗಳು, ಅವುಗಳ ಜೊತೆಗಿನ ಒಂದು ಅದ್ಭುತ ಬಾಂಧವ್ಯ. ನಮ್ಮ ಇವತ್ತಿನ ಆಕರಗಳು ಇದರ ಬಗ್ಗೆನೇ ಹೇಳುತ್ತವೆ.
ಹೌದು, ಆಕ್ಚುಲಿ ಆ ಹೆಸರಲ್ಲೇ ಅರ್ಥ ಇದೆ. ಕೊಕ್ಕರೆ ಅಂದ್ರೆ ಆ ಸ್ಪಾಟ್ ಬಿಲ್ಡ್ ಪೆಲಿಕನ್ ಹಕ್ಕಿ ಇದೆಯಲ್ಲ ಅದು. ಬೆಳ್ಳೂರು ಅನ್ನೋದು ಊರಿನ ಹೆಸರು. ಸೊ ಅಕ್ಷರಶಃ ಪೆಲಿಕನ್ಗಳ ಗ್ರಾಮ.
ಓ, ಪೆಲಿಕನ್ಗಳ ಗ್ರಾಮ. ಇಂಟ್ರೆಸ್ಟಿಂಗ್.
ಆದ್ರೆ ಇದ್ರ ಮಹತ್ವ ಇದೆಯಲ್ಲ, ಅದು ಬರೀ ಹೆಸರಿಗೆ ಸೀಮಿತವಾಗಿಲ್ಲ. ಇದು ಅಂದ್ರೆ ಮನುಷ್ಯರು ಮತ್ತೆ ವನ್ಯಜೀವಿಗಳು ಹೇಗೆ ಒಂದಾಗಿ ಸಾಮರಸ್ಯದಿಂದ ಬದುಕಬಹುದು ಅನ್ನೋದಕ್ಕೆ ಒಂದು ಲೈವ್ ಎಕ್ಸಾಂಪಲ್.
ಹೌದು, ಈ ಸಹಬಾಳ್ವೆ ಇದು ಹೇಗೆ ಸಾಧ್ಯವಾಯಿತು, ಇದರ ಹಿಂದಿನ ಕಾರಣಗಳೇನು, ಇದೆಲ್ಲ ತಿಳ್ಕೊಳ್ಳೋಣ ಅಲ್ವಾ?
ಖಂಡಿತ. ಅದನ್ನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಇವತ್ತಿನ ಉದ್ದೇಶ.
ಸರಿ, ಈಗ ಸಾಮಾನ್ಯವಾಗಿ ನಾವು ಕೇಳೋದು ಜನ ಇದ್ರೆ, ಗದ್ದಲ ಇದ್ರೆ ಪಕ್ಷಿಗಳೆಲ್ಲ ದೂರ ಹೋಗ್ತವೆ ಅಂತ. ಆದರೆ ಕೊಕ್ಕರೆ ಬೆಳ್ಳೂರಿನಲ್ಲಿ ಉಲ್ಟಾ.
ಹೌದು ಹೌದು.
ಪ್ರತಿ ವರ್ಷ ಯಾವಾಗ ಬರ್ತವೆ ಅಂದ್ರೆ ನವೆಂಬರಿಂದ ಮೇವರೆಗೆ.
ಅದೇ ಟೈಮ್ ಸಂತಾನೋತ್ಪತ್ತಿಗಾಗಿ ಸಾವಿರಾರು ಸ್ಪಾಟ್ ಬಿಲ್ಡ್ ಪೆಲಿಕನ್ಗಳು ಮತ್ತೆ ಬಣ್ಣದ ಕೊಕ್ಕರೆಗಳು, ಅಂದ್ರೆ ಪೇಂಟೆಡ್ ಸ್ಟಾರ್ಕ್ಸ್.
ಸಾವಿರಾರು! ಅಬ್ಬಾ!
ಹೌದು, ಇವೆಲ್ಲ ಇಲ್ಲಿಗೆ ಬರ್ತವೆ. ಆಶ್ಚರ್ಯ ಅಂದ್ರೆ ಆ ಊರಿನ ಜನ ಇದಾರಲ್ಲ, ಅವರು ಇವುಗಳನ್ನ ಅತಿಥಿಗಳ ತರ ನೋಡ್ತಾರೆ.
ಅತಿಥಿಗಳ ತರನ? ಅಂದ್ರೆ ಓಡಿಸಲ್ಲ?
ಇಲ್ವೇ ಇಲ್ಲ. ಬದಲಿಗೆ ಅವುಗಳ ಗೂಡುಗಳನ್ನ ರಕ್ಷಣೆ ಮಾಡ್ತಾರೆ, ಮರಗಳನ್ನ ಕಡಿಯಲ್ಲ. ಇದು ಈ ನಂಬಿಕೆ, ಈ ಅನ್ಯೋನ್ಯತೆ ಇದೆಯಲ್ಲ, ಇದು ತಲೆಮಾರುಗಳಿಂದ ಬಂದಿರೋದು.
ತಲೆಮಾರುಗಳಿಂದ ಅಂದ್ರೆ ಇದು ಎಷ್ಟು ಹಳೇದು? ಇದಕ್ಕೇನಾದರೂ ಐತಿಹಾಸಿಕ ಹಿನ್ನೆಲೆ ಇದೆಯಾ?
ಖಂಡಿತ ಇದೆ. ನಮ್ಮ ಆಕರಗಳು ಹೇಳೋ ಪ್ರಕಾರ ಇದು ಇವತ್ತು ನಿನ್ನೆದಲ್ಲ, ಶತಮಾನಗಳಷ್ಟು ಹಳೆಯ ಸಂಪ್ರದಾಯ ಇದು.
ಶತಮಾನಗಳದ್ದ?
ಹೌದು. ಇದಕ್ಕೆ ಯಾವುದೇ ಲಿಖಿತ ರೂಲ್ಸ್ ಇಲ್ಲ ಗೊತ್ತಾ? ಇದೊಂದು ಸಾಂಸ್ಕೃತಿಕ ನಂಬಿಕೆ. ಅಲ್ಲಿನ ಹಿರಿಯರು ಹೇಳ್ತಾರೆ, ಈ ಹಕ್ಕಿಗಳು ಬಂದು ಮನೆ ಹತ್ತಿರ ಮರದಲ್ಲಿ ಗೂಡು ಕಟ್ಟಿದ್ರೆ ಅದು ಶುಭ ಸಂಕೇತ ಅಂತ.
ಓ, ಹಾಗಾ?
ಯಾರೋ ದೂರದ ಸಂಬಂಧಿಕರು ಮನೆಗೆ ಬಂದ ಹಾಗೆ ಅನ್ನೋ ಒಂದು ಭಾವನೆ ಅವರಲ್ಲಿ, ಆ ಒಂದು ಇಮೋಷನಲ್ ಕನೆಕ್ಷನ್ ಇದೆಯಲ್ಲ, ಅದೇ ಈ ಸಂರಕ್ಷಣೆಯ ಅಡಿಪಾಯ.
ವಾವ್! ಭಾವನಾತ್ಮಕ ಸಂಬಂಧದ ಜೊತೆಗೆ ಇಲ್ಲಿ ಇನ್ನೊಂದು ಆಯಾಮ ಇದೆ ಅಂತನೂ ನಮ್ಮ ಆಕರಗಳು ಹೇಳ್ತವೆ. ಏನೋ ಪ್ರಾಯೋಗಿಕ ಲಾಭವೂ ಇದೆಯಂತ.
ಹಾ, ಹೌದು. ಅದೇ ಬಹುಶಃ ಈ ಸಂಬಂಧ ಇಷ್ಟು ಗಟ್ಟಿಯಾಗ್ಲೂ ಕಾರಣ ಇರ್ಬೋದು.
ಈ ಪಕ್ಷಿಗಳ ಹಿಕ್ಕೆ ಇದೆಯಲ್ಲ, ಹಕ್ಕಿಗಳ ಹಿಕ್ಕೆ, ಗುವಾನೋ ಅಂತಾರಲ್ಲ, ಅದು ನ್ಯಾಚುರಲ್ ಫರ್ಟಿಲೈಸರ್, ಅತ್ಯುತ್ತಮ ನೈಸರ್ಗಿಕ ಗೊಬ್ಬರ.
ಹಿಕ್ಕೆ ಅಂದ್ರೆ? ಓ, ಹೌದಾ?
ಹೌದು, ಇದು ಅಲ್ಲಿನ ಕೃಷಿ ಭೂಮಿಗೆ, ಮುಖ್ಯವಾಗಿ ಭತ್ತ, ಕಬ್ಬು ಬೆಳೀತಾರಲ್ಲ, ಅದಕ್ಕೆ ಬಹಳ ಒಳ್ಳೇದು. ಭೂಮಿ ಫಲವತ್ತಾಗತ್ತೆ.
ಅಂದ್ರೆ ಇದು ಕೇವಲ ಒಂದು ಸೆಂಟಿಮೆಂಟ್ ಅಲ್ಲ, ಇದೊಂದು ಪರಸ್ಪರ ಸಹಾಯದ ವ್ಯವಸ್ಥೆ, ಸಿಂಬಯೋಸಿಸ್ ಅಂತಾರಲ್ಲ, ಆ ಥರ.
ಎಕ್ಸಾಕ್ಟ್ಲಿ, ಖಂಡಿತ. ಇದೇ ಈ ಮಾಡೆಲ್ನ ಯಶಸ್ಸಿನ ಸೀಕ್ರೆಟ್. ಪರಿಸರ ವಿಜ್ಞಾನದ ದೃಷ್ಟಿಯಿಂದ ನೋಡಿದ್ರೆ ಇಲ್ಲಿ ಪ್ರಕೃತಿಗೂ ಲಾಭ, ಮನುಷ್ಯರಿಗೂ ಲಾಭ. ಪಕ್ಷಿಗಳಿಗೆ ಸೇಫಾದ ಜಾಗ ಸಿಗತ್ತೆ, ಮೊಟ್ಟೆ ಇಟ್ಟು ಮರಿ ಮಾಡೋಕೆ. ಪ್ರತಿಯಾಗಿ ಊರಿನ ಜನರಿಗೆ ಫ್ರೀಯಾಗಿ ಒಳ್ಳೆ ಗೊಬ್ಬರ ಸಿಗತ್ತೆ.
ಇದು ಎಂಥ ಸುಸ್ಥಿರ ವ್ಯವಸ್ಥೆ ಅಲ್ವಾ? ಈಗಿನ ಕಾಲದಲ್ಲೂ ಕೆಮಿಕಲ್ ಗೊಬ್ಬರಗಳ ಮಧ್ಯೆಯೂ ಇದರ ಮಹತ್ವ ಗುರುತಿಸಿದ್ದಾರೆ ಅಂದ್ರೆ ಗ್ರೇಟ್.
ಹೌದು, ಅಲ್ಲಿನ ರೈತರಿಗೆ ಅದರ ಬೆಲೆ ಗೊತ್ತಿದೆ.
ಸರಿ, ಈ ವಿಶೇಷವಾದ ಸಂಬಂಧವನ್ನ ಗುರುತಿಸಿ ಸರ್ಕಾರ ಏನೋ ಕ್ರಮ ತಗೊಂಡಿದೆ ಅಂತ ಕೇಳಿದೆ. ಸಮುದಾಯ ಮೀಸಲು ಪ್ರದೇಶ ಅಂತ.
ಹೌದು, ಕಮ್ಯುನಿಟಿ ರಿಸರ್ವ್ ಅಂತ ಘೋಷಣೆ ಮಾಡಿದ್ದಾರೆ.
ಇನ್ನು ಗೌರ್ಮೆಂಟ್ ಅಭಯಾರಣ್ಯ ಥರ ಅಲ್ಲ ಅಂದ್ರೆ, ಹಾಗಾದ್ರೆ ಈ ಸಮುದಾಯ ಮೀಸಲು ಅಂದ್ರೆ ಏನು? ಇಲ್ಲಿ ಸಮುದಾಯದ ಪಾತ್ರ ಏನು?
ಒಳ್ಳೆ ಪ್ರಶ್ನೆ. ನೋಡಿ, ಸಮುದಾಯ ಮೀಸಲು ಅಂದ್ರೆ ಸಂರಕ್ಷಣೆಯ ಮುಖ್ಯ ಜವಾಬ್ದಾರಿ ಮತ್ತೆ ಅದರ ನಿರ್ವಹಣೆ ಎಲ್ಲವೂ ಸ್ಥಳೀಯ ಸಮುದಾಯದ್ದೇ ಆಗಿರತ್ತೆ.
ಓ, ಅಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಅರಣ್ಯ ಇಲಾಖೆ ಇರುತ್ತೆ, ಆದ್ರೆ ಅವರು ಪಾತ್ರ ಹೆಚ್ಚಾಗಿ ಸಪೋರ್ಟಿವ್ ಆಗಿರತ್ತೆ. ಗೈಡೆನ್ಸ್ ಕೊಡೋದು, ತಾಂತ್ರಿಕ ಸಹಾಯ ಮಾಡೋದು, ಆ ಥರ. ಆದ್ರೆ ದಿನನಿತ್ಯದ ಕೆಲ್ಸ ಅಂದ್ರೆ ಗೂಡುಗಳನ್ನ ನೋಡ್ಕೊಳ್ಳೋದು, ಏನಾದ್ರೂ ಹಕ್ಕಿಗಳಿಗೆ ಗಾಯ ಆದ್ರೆ ನೋಡ್ಕೊಳ್ಳೋದು, ಮರಗಳನ್ನ ಕಾಪಾಡೋದು, ಇದೆಲ್ಲವನ್ನ ಅಲ್ಲಿನ ಜನರೇ ಮಾಡ್ತಾರೆ.
ಅಂದ್ರೆ ಅವರೇ ಓನರ್ಶಿಪ್ ತಗೊಂಡಿದ್ದಾರೆ.
ಹೌದು. ಕೆಲವು ಎನ್ಜಿಒಗಳು, ವೈಲ್ಡ್ ಲೈಫ್ ರಿಸರ್ಚರ್ಸ್ಗಳು ಕೂಡ ಅವರಿಗೆ ಸಹಾಯ ಮಾಡಿದ್ದಾರೆ. ಮಾಹಿತಿ ಕೊಡೋದು, ಜಾಗೃತಿ ಮೂಡಿಸೋದು, ಹೀಗೆ. ಇದು ನಿಜವಾಗ್ಲೂ ಜನರಿಂದ ಜನರಿಗಾಗಿ ನಡೆಯೋ ಸಂರಕ್ಷಣೆ ಅಂತ ಹೇಳ್ಬೋದು.
ಅದ್ಭುತ. ಈ ಮಾದರಿ ಖಂಡಿತವಾಗಿಯೂ ಎಲ್ಲರ ಗಮನ ಸೆಳೆದಿರುತ್ತೆ ಅಲ್ವಾ? ಪಕ್ಷಿ ನೋಡೋರು, ಪರಿಸರವಾದಿಗಳು.
ಹೌದು, ಖಂಡಿತ. ದೇಶ ವಿದೇಶಗಳಿಂದ ಬರ್ತಾರೆ. ಬರ್ಡ್ ವಾಚಿಂಗ್ಗೆ ಒಳ್ಳೆ ಸ್ಪಾಟ್ ಇದು.
ಹಾಗಾದ್ರೆ ಇದು ಟೂರಿಸಂಗೂ ಒಂದು ದಾರಿ ಮಾಡಿಕೊಟ್ಟಿದೆ, ಪರಿಸರ ಪ್ರವಾಸೋದ್ಯಮ. ಆದ್ರೆ ಇಲ್ಲೊಂದು ಸವಾಲಿರ್ಬೋದಲ್ವಾ? ಅಂದ್ರೆ ಟೂರಿಸಂ ಜಾಸ್ತಿ ಆದ್ರೆ ಪಕ್ಷಿಗಳಿಗೆ ತೊಂದರೆ ಆಗೋದಿಲ್ವಾ? ಅದನ್ನ ಹೇಗ್ ಮ್ಯಾನೇಜ್ ಮಾಡ್ತಾರೆ?
ಅದು ನಿಜ. ಆ ಸವಾಲು ಇದೆ. ಆಕರಗಳ ಪ್ರಕಾರ ಗ್ರಾಮಸ್ಥರು ಮತ್ತೆ ಕೆಲವು ಸಂರಕ್ಷಣಾ ಸಂಸ್ಥೆಗಳು ಸೇರಿ ಇಲ್ಲಿಗೆ ಬರೋ ಪ್ರವಾಸಿಗರು ಜವಾಬ್ದಾರಿಯುತವಾಗಿ ವರ್ತಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ.
ಅಂದ್ರೆ?
ಅಂದ್ರೆ ಪಕ್ಷಿಗಳಿಗೆ ತೊಂದರೆ ಆಗದ ಹಾಗೆ ನೋಡ್ಕೊಳ್ಳೋದು, ಗದ್ದಲ ಮಾಡದೇ ಇರೋದು, ಈ ಥರ. ಅತಿಯಾದ ಪ್ರವಾಸೋದ್ಯಮ ಸೂಕ್ಷ್ಮ ಪರಿಸರಕ್ಕೆ ಖಂಡಿತ ಹೊರೆಯಾಗುತ್ತೆ. ಅದಕ್ಕೆ ಜವಾಬ್ದಾರಿಯುತ ಪ್ರವಾಸೋದ್ಯಮ ಮತ್ತೆ ಪರಿಸರ ಶಿಕ್ಷಣದ ಮೂಲಕ ಇದರ ಮಹತ್ವ ತಿಳಿಸೋದು ತುಂಬಾ ಮುಖ್ಯ.
ಸರಿ ಸರಿ. ಒಟ್ಟಿನಲ್ಲಿ ಕೊಕ್ಕರೆ ಬೆಳ್ಳೂರು ಸಂರಕ್ಷಣೆ ಅಂದ್ರೆ ಕೇವಲ ಕಾನೂನು ನಿಯಮಗಳಿಂದ ಆಗೋದಲ್ಲ, ಅದು ಜನರ ಮನಸ್ಸಿನಿಂದ, ಅವರ ಇಚ್ಛಾಶಕ್ತಿಯಿಂದ ಆಗಬೇಕು ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ.
ಖಂಡಿತವಾಗಿಯೂ ಇದು ಕೇವಲ ಒಂದು ಹಳ್ಳಿಯ ಕಥೆಯಲ್ಲ.
ಹೌದು, ಇದೊಂದು ಪಾಠ ನಮಗೆಲ್ಲ. ಮಾನವ ಮತ್ತು ಪ್ರಕೃತಿ ಹೇಗೆ ಜೊತೆ ಜೊತೆಯಾಗಿ ಪರಸ್ಪರ ಗೌರವದಿಂದ ಬದುಕುವುದು ಅನ್ನೋದಕ್ಕೆ ಒಂದು ಜೀವಂತ ನಿದರ್ಶನ.
ನಿಜ. ಕೊನೇದಾಗಿ ನಾವೆಲ್ಲ ಯೋಚಿಸ್ಬೇಕಾದ ಒಂದು ವಿಷಯ ಇದೆ ಅನ್ಸತ್ತೆ.
ಏನು?
ಕೊಕ್ಕರೆ ಬೆಳ್ಳೂರಿನಿಂದ ನಾವು ಕೇವಲ ಪಕ್ಷಿಗಳನ್ನು ಹೇಗೆ ಕಾಪಾಡೋದು ಅಂತ ಕಲಿಯೋದಷ್ಟೇ ಅಲ್ಲ, ಬಹುಶಃ ಅದಕ್ಕಿಂತ ಮುಖ್ಯವಾಗಿ ನಮ್ಮದೇ ಆದ ಸುತ್ತಮುತ್ತಲ ಪರಿಸರದಲ್ಲಿ ನಮ್ಮ ಜೊತೆಗಿರುವ ಬೇರೆ ಜೀವಿಗಳ ಜೊತೆಗೆ ನಾವು ಹೇಗೆ ಸಹಬಾಳ್ವೆ ನಡೆಸ್ಬೋದು ಅನ್ನೋ ಒಂದು ದೊಡ್ಡ ಜವಾಬ್ದಾರಿಯ ಬಗ್ಗೆ ಏನು ಕಲಿಬೋದು.